ಈ ಮದುವೆ ಸಮಾರಂಭದಲ್ಲಿ ಒನ್ಸ್ ಅಗೈನ್ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಇದೇ ಭೋಜೇಗೌಡರು. ನಮಸ್ತೆ ವೀಕ್ಷಕರೇ, ನಾನು ಪ್ರಶಾಂತ್ ಮೂಡಿಗೆರೆ. ಕಾಫಿನಾಡು ಚಿಕ್ಕಮಗಳೂರು ಅಂದರೆ ಮೊದಲು ನೆನಪಾಗೋದು ನೋ ಡೌಟ್ ಕಾಫಿ. ರಾಜ್ಯದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯೋದು ನಮ್ಮ ಚಿಕ್ಕಮಗಳೂರಿನಲ್ಲೇ. ಹೀಗಾಗಿ ಚಿಕ್ಕಮಗಳೂರನ್ನು ಕಾಫಿನಾಡು ಅಂತ ಕರೆಯೋದು. ಈಗಂತೂ ಹದಿನೈದು ದಿನಕ್ಕೆ ಮುಂಚೆಯೇ ಮುಂಗಾರು ಮಳೆ ಶುರುವಾದಂಗೆ ಕಾಣ್ತಿದೆ. ಲೈಟಾಗಿ ಈ ರೀತಿ ಮಳೆ ಬರ್ತಿದ್ರೆ ಈ ಮಧ್ಯೆ ಕಾಫಿ ಹೀರೋದ್ರ ಮಜಾ ಇದೆಯಲ್ಲ, ಅದು ಬೇರೆ ರೀತಿಯಾದ ಅನುಭವವನ್ನೇ ಕೊಡುತ್ತೆ. ಇದು ಒಂದು ಸೈಡ್ ಇರಲಿ. ಈ ಕಾಫಿನಾಡಿನಲ್ಲಿ ಮೊನ್ನೆ ಶನಿವಾರ, ನಿನ್ನೆ ಭಾನುವಾರ ಅಂದರೆ ಮೇ ಹದಿನೇಳು ಮತ್ತು ಹದಿನೆಂಟು ಒಂದು ಅದ್ಧೂರಿಯಾದಂಥ ಮದುವೆ ಏರ್ಪಟ್ಟಿತ್ತು. ರಾಜ್ಯದ ಗಮನವನ್ನು ಈ ಮದುವೆ ಸಂಭ್ರಮ ಸೆಳೆಯಿತು ಅಂತ ಹೇಳಿದರೆ ತಪ್ಪಿಲ್ಲ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಒಂದಷ್ಟು ಗಣ್ಯರು ಈ ಮದುವೆಗೆ ಬರುವವರಿದ್ದರು. ಸಿ ಎಂ ಬರ್ತಾರೆ ಅಂತ ಪೊಲೀಸರು ಟೈಟ್ ಸೆಕ್ಯೂರಿಟಿ ಕೂಡ ಮಾಡಿದರು. ಇನ್ನೇನು ಸಿ ಎಂ ಹೊರಡ್ತಾರೆ ಅನ್ನೋ ಹೊತ್ತಿಗಾಗಲೇ ನಾನು ನಾನೀಗ ಮೆನ್ಷನ್ ಮಾಡಿದ್ನಲ್ವ ಮಳೆರಾಯನ ಬಗ್ಗೆ, ಈ ಮಳೆರಾಯನ ಮುನ್ಸೂಚನೆ ಸಿಕ್ಕಿ ಹೆಲಿಕಾಪ್ಟರ್ನ ಪೈಲಟ್ ನಾವು ಒಲ್ಲೆ ಅಂದಂತೆ. ಅಂದರೆ ಪ್ರತಿಕೂಲವಾದಂಥ ವಾತಾವರಣ ಇತ್ತು ಹೆಲಿಕಾಪ್ಟರ್ ಬಂದಂದರೆ ಇಳಿಯೋಕೆ. ಹಾಗಾಗಿ ಕೊನೆ ಕ್ಷಣದಲ್ಲಿ ಸಿ ಎಂ ಮದುವೆಗೆ ಬರೋದು ಮಿಸ್ ಆಗಿಬಿಡ್ತು. ಈ ಮಧ್ಯೆಯೂ ಸಾಮಾನ್ಯ ಜನರಿಂದ ಹಿಡಿದು ಅನೇಕ ಗಣ್ಯಾತಿ ಗಣ್ಯರು ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅಷ್ಟಕ್ಕೂ ಯಾರ್ದಪ್ಪ ಈ ಮದುವೆ ಅನ್ನೋ ವಿಚಾರಕ್ಕೆ ಈಗ ಬರ್ತೀನಿ ನೋಡಿ. ಬಹುತೇಕರಿಗೆ ತಮ್ಮನೇಲಿ ನೋಡಿ ಈ ಒಂದು ಮದುವೆ ವಿಚಾರ ಗೊತ್ತಿರುತ್ತೆ, ಯಾರ ಮದುವೆ ಬಗ್ಗೆ ನಾನು ಪ್ರಸ್ತಾಪವನ್ನು ಮಾಡಿ ಮಾಡ್ತಾ ಇದ್ದೀನಿ ಅನ್ನೋಂಥದ್ದನ್ನ. ಎಸ್, ನಾನು ಹೇಳಕ್ಕೆ ಹೊರಟಿರುವಂಥದ್ದು ಚಿಕ್ಕಮಗಳೂರಿನ ಹೊರವಲಯದಲ್ಲಿ ನಡೆದ M L C S L ಭೋಜೇಗೌಡರ ಪುತ್ರ ನಿತೇಶ್ ಮದುವೆ ಬಗ್ಗೆ. ಈ ಮದುವೆ ಬಗ್ಗೆ ಪ್ರಸ್ತಾಪ ಮಾಡೋ ಮುಂಚೆ ಒಂದೆರಡು ಮಾತನ್ನು ಎಸ್ ಎಲ್ ಭೋಜೇಗೌಡರ ಬಗ್ಗೆ ಹೇಳಲೇಬೇಕು. ಈ ಭೋಜೇಗೌಡರದು ರಾಜಕಾರಣದಲ್ಲಿ ಒಂಥರ ಕಲರ್ಫುಲ್ ವ್ಯಕ್ತಿತ್ವ. ಇವರಿಗೆ ಆಲ್ ಪಾರ್ಟಿ ನಾಯಕರು ಸ್ನೇಹಿತರೆ. ಜನತಾ ಪರಿವಾರ, ಜೆ ಡಿ ಎಸ್ನಲ್ಲಿದ್ದುಕೊಂಡು ರಾಜಕಾರಣ ಮಾಡಿದ್ರು ಮಾಡ್ತಾಯಿದ್ರು. ನನಗೆ ಗೊತ್ತಿರೋ ಹಾಗೆ ಯಾರೊಂದಿಗೂ ಹೆಚ್ಚಿಗೆ ದುಶ್ಮನಿಯನ್ನು ಭೋಜೇಗೌಡರು ಕಟ್ಕೊಂಡಿಲ್ಲ. ದುಶ್ಮನಿ ಅನ್ನೋ ಪದವನ್ನು ಯಾಕೆ ಬಳಸಿದೆ ಅಂದರೆ ನಿಮಗೆ ಗೊತ್ತಿರ್ಬೋದು, ರಾಜಕೀಯದಲ್ಲಿ ಅವರು ಇವರಿಗೆ ಬೈಯೋದು, ಇವರು ಅವರಿಗೆ ಬೈಯೋದು, ವೈಯಕ್ತಿಕ ದಾಳಿ ನಡೆಸೋದು, ಈ ರೀತಿಯ ಗಲಾಟೆಗಳು ಸಂದರ್ಭಗಳು ಆಗಾಗ ನಡೀತಲೇ ಇರುತ್ತೆ. ಆದರೆ ಇಂತಹ ರಾಜಕಾರಣದಿಂದ ಎಸ್ ಎಲ್ ಭೋಜೇಗೌಡರು ಸ್ವಲ್ಪನೇ ದೂರ ಅಂತ ಹೇಳಿದರೆ ತಪ್ಪಾಗಲ್ಲ.
ಆದರೆ ಮಹಾ ಚತುರ ರಾಜಕಾರಣಿ ಎಸ್ ಎಲ್ ಭೋಜೇಗೌಡರು ಒಂದು ರೀತಿಯಾಗಿ ಶಾರ್ಪ್ ಶೂಟರ್ ಅಂತ ಹೇಳಿದರೂ ತಪ್ಪಿಲ್ಲ. ಇನ್ನು ತಮ್ಮ ಮಾತಿನ ಮೂಲಕ ಎಂಥವರನ್ನು ಕೂಡ ಮೋಡಿ ಮಾಡುವ ವ್ಯಕ್ತಿತ್ವ ಭೋಜೇಗೌಡರದ್ದು. ಹಾಸ್ಯ ಚಟಾಕಿ ಹಾರಿಸೋದ್ರಲ್ಲೂ ಎತ್ತಿದ ಕೈ, ಜನಪದ ಸೊಗಡನ್ನು ಬಿಚ್ಚಿಡೋದಕ್ಕೂ ಸೈ. ಹೀಗಾಗಿಯೇ ಅದೆಷ್ಟೋ ಬಾರಿ ಸದನದಲ್ಲಿ ಮಾತನಾಡುವಾಗ ಇಡೀ ಸದನವನ್ನೇ ನಗೆ ಗಡಲಿನಲ್ಲಿ ತೇಲುವಂತೆ ಎಸ್ ಎಲ್ ಭೋಜೇಗೌಡರು ಮಾಡಿರುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇನ್ನು ಜನತಾ ಪರಿವಾರದಿಂದ ರಾಜಕಾರಣ ಶುರು ಮಾಡಿದ್ದರಿಂದ ಸಿ ಎಂ ಸಿದ್ದರಾಮಯ್ಯ ಕೂಡ ಎಸ್ ಎಲ್ ಭೋಜೇಗೌಡರವರಿಗೆ ತುಂಬ ಆತ್ಮೀಯರೇ. ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಆಪ್ತ ಬಳಗದಲ್ಲಿ ಎಸ್ ಎಲ್ ಭೋಜೇಗೌಡರು ಇರೋದ್ರಿಂದ ಸಿದ್ದರಾಮಯ್ಯ ಜೆ ಡಿ ಎಸ್ ಅನ್ನು ಬಿಟ್ಟು ಕಾಂಗ್ರೆಸ್ಗೆ ಹೋದರೂ ಭೋಜಣ್ಣ ಮಾತ್ರ ಜೆ ಡಿ ಎಸ್ನಲ್ಲೇ ಎಚ್ ಡಿ ಕೆ ಜೊತೆಯಲ್ಲೇ ಗಳಸ್ಯ ಕಂಠಸ್ಯರಾಗಿ ಉಳಿದುಕೊಂಡರು. ಹೀಗಾಗಿಯೇ ನಿನ್ನೆ ನಡೆದ ಮಗನ ಮದುವೆಗೆ ಸಿ ಎಂ ಸಿದ್ದರಾಮಯ್ಯ ಬರೋಕ್ಕೆ ಹೊರಟಿದ್ದು. ಆದರೆ ನಿಮಗೆ ಗೊತ್ತಿದೆ, ಮಳೆಯ ಪರಿಣಾಮವಾಗಿ ಕೊನೆಯ ಕ್ಷಣದಲ್ಲಿ ಸಿ ಎಂ ಬರುವಂಥದ್ದು ತಪ್ಪಿ ಹೋಯಿತು. ಇನ್ನು ನಿತೇಶ್ ಮದುವೆ ವಿಚಾರಕ್ಕೆ ಬರೋದಾದರೆ, ಈ ಮದುವೆ ಸಮಾರಂಭದಲ್ಲಿ ಒನ್ಸ್ ಅಗೇನ್ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಇದೇ ಭೋಜೇಗೌಡರು. ವಯಸ್ಸು ಅರವತ್ತೇಳರ ಗಡಿ ದಾಟಿದ್ರು young and energetic personality, sweet sixteen ಅಂತಾರಲ್ಲ, ಆ ರೀತಿ ಮದುವೆ ಸಮಾರಂಭದಲ್ಲಿ ಪಾದರಸದಂತೆ ಓಡಾಡಿಕೊಂಡು ಎಲ್ಲರನ್ನ ನಗುಮುಖದಿಂದ ಬರಮಾಡಿಕೊಳ್ತಾ ಇದ್ರು, ಓಡಾಡ್ತಾ ಇದ್ದು ಇದ್ರು. ತತ್ತೇರಿ ಈ ಪುಣ್ಯಾತ್ಮನಿಗೆ ವಯಸ್ಸೇ ಆಗಲ್ವಾ ಅಂತ ಎಲ್ಲರೂ ಬೆಕ್ಕಸ ಬೆರಗಾಗುವಂತೆ ನೋಡ್ತಿದ್ರು. ಮದುವೆ ಮಂಟಪದಲ್ಲೂ ಕೂಡ ಹಾಸ್ಯ ಚಟಕಿ ಹಾರಿಸ್ತಾ ಸಾಮಾನ್ಯನಿಂದ ಹಿಡಿದು ಪ್ರತಿಯೊಬ್ಬರನ್ನ ಮಾತಾಡಿಸ್ತಾ ಇರೋದನ್ನ ನೋಡಿದ ನಾನು ಕೂಡ ಅರೆಕ್ಷಣ ಯೋಚನೆ ಮಾಡಿದೆ, ಇದಪ್ಪ ರಿಯಲ್ ಎನರ್ಜಿ ಅಂತ ಅಂದರೆ ಅನ್ನುವಂಥದ್ದು ವಿಚಾರವನ್ನು. ಇವರ ರಿಯಲ್ ಎನರ್ಜಿಯ ಸೀಕ್ರೆಟ್ ಏನಿರಬೇಕು, ಕೇಳಲೇಬೇಕು ಅಂತ ನನಗೂ ಕೂಡ ಅನಿಸಿದಂತೂ ಸುಳ್ಳಲ್ಲ. ಆ ರೀತಿ ಆರತಕ್ಷತೆ ಹಾಗೂ ಮದುವೆ ಸಮಾರಂಭ ಎರಡೂ ದಿನವೂ ಕೂಡ ತುಂಬ ಲವಲವಿಕೆಯಿಂದ ಓಡಾಡಿಕೊಂಡು ಫುಲ್ ಬ್ಯುಸಿಯಾಗಿದ್ದರು ಭೋಜಣ್ಣ. ಅವರ ಬಗ್ಗೆ ಅದೆಷ್ಟು ಹೇಳಿದರೂ ಮುಗಿಯಲ್ಲ ಬಿಡಿ. ಎಸ್, ಇದಿಷ್ಟು ಭೋಜೇಗೌಡರು ತಮ್ಮ ಮಗನ ಮದುವೆಯಲ್ಲಿ ಯಾವ ರೀತಿಯಾಗಿ ಓಡಾಡಿದ್ರು ಅನ್ನೋದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟೆ. ಅದರ ಜೊತೆಗೆ ಈ ಮದುವೆಗೆ ಯಾರ್ಯಾರು ಬಂದಿದ್ದರು, ಮದುವೆ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತು, ಈ ಎಲ್ಲ ವಿಚಾರಗಳನ್ನು, ಮಾಹಿತಿಗಳನ್ನು ಮುಂದಿನ ಎಪಿಸೋಡ್ನಲ್ಲಿ ಕೊಡ್ತೀನಿ. ಅಲ್ಲಿಯವರೆಗೂ stay tune public impact.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.